ರಾಜ್ಯ ಸರ್ಕಾರ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಬೇರೆ ಬೇರೆ ಜಾತಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಹುನ್ನಾರ ನಡೆಸಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ವಾಲ್ಮೀಕಿ ನಾಯಕ ಸಮಾಜದವರು ಕುಷ್ಟಗಿ ಪಟ್ಟಣದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರದಂದು ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡಿದ್ದಾರೆ. ಈ ಕುರಿತು ಕುಷ್ಟಗಿ ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಸಮಾಜದ ಸರ್ವರು ಸೇರಿ ನಡೆಸಿದ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಅಂದು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಯಲಿದ್ದು, ರಾಜ್ಯ ಸರ್ಕಾರದ ರಾಜ್ಯಪಾಲರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಲಾಗುವುದು. ಪಟ್ಟಣದಲ್ಲಿ ನಡೆಯಲಿರುವ ಪ್ರತಿಭಟನಾ ರ್ಯಾಲಿಯಲ್ಲಿ ಸಮಾಜದ ಯುವಕರು, ಹಿರಿಯರು, ಮಹಿಳೆಯರು ಎಲ್ಲರೂ ಪಾಲ್ಗೊಳ್ಳಬೇಕು ಎಂದು ವಾಲ್ಮೀಕಿ ಸಮಾಜದ ತಾಲೂಕಾ ಅಧ್ಯಕ್ಷ ಮಾನಪ್ಪ ತಳವಾರ್ ಕೋರಿದ್ದಾರೆ. ಅದೇ ರೀತಿ ರಾಜ್ಯ ಸರ್ಕಾರ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಎಲ್ಲ ಜನಾಂಗದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಜಾತಿ ಗಣತಿಯನ್ನು ಮಾಡಲಿದ್ದು, ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಜಾತಿ ಕಲಂನ ಒಂಬತ್ತರಲ್ಲಿ ನಾಯಕ ಎಂದು ಹಾಗೂ ಉಪಜಾತಿ ಕಲಂ ಹನ್ನೊಂದರಲ್ಲಿ ವಾಲ್ಮೀಕಿ, ತಳವಾರ, ಬೇಡ, ಬೇಡರು, ನಾಯಕ ಇದರಲ್ಲಿ ಯಾವುದಾದರೂ ಒಂದು ಉಪಜಾತಿಯನ್ನು ಬರೆಯಿಸಿ, ಇದರ code C thirty eight point two ಬರೆಯಿಸಿ ಎಂದು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯರಾದ ಎಚ್ ವೈ ಇ ಟಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಾಲತಿ ನಾಯಕ್, ರಮೇಶ್ ಕೊಳ್ಳಿ, ಮಾನಪ್ಪ ಶಾಖಾಪುರ್, ಶಂಕರಪ್ಪ ಕನ್ನಾಳ್, ದೇವಪ್ಪ ಗಂಗನಾಳ್, ಮನೋಹರ್ ಗದಗೇರಿ, ರಾಮಣ್ಣ ಗುಜ್ಜಲ್, ಸುರೇಶ್ ಬೇನಾಳ್, ಕಲ್ಲಪ್ಪ ತಳವಾರ್, ಕಲ್ಲನಗೌಡ ಪಾಟೀಲ್, ಅಂದಪ್ಪ ತಳವಾರ್, ಅಮರಪ್ಪ ಅಡವಿಭಾವಿ, ಅಯ್ಯಪ್ಪ ಸುಬೇದಾರ್, ಮಹಂತೇಶ್ ಪೂಜಾರ್, ದೊಡ್ಡಪ್ಪ ನಾಯಕ್, ಭೀಮನಗೌಡ ನಂದಿಹಾಳ್, ಕುಂಟಪ್ಪ ತಳವಾರ್, ಹನುಮೇಶ್ ಬುರ್ಲಿ ಸೇರಿದಂತೆ ತಾಲೂಕಿನ ವಾಲ್ಮೀಕಿ ಸಮಾಜದವರು ಉಪಸ್ಥಿತರಿದ್ದರು.
ಎಲ್ಲ ಕುಷ್ಟಗಿ ತಾಲೂಕ ವಾಲ್ಮೀಕಿ ಮಹಾಸಭಾದ ಎಲ್ಲ ಜನತೆಯಲ್ಲಿ ನಾನು ಕುಷ್ಟಗಿ ತಾಲೂಕಿನ ಅಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರಾಜ್ಯಾದ್ಯಂತ ನಮ್ಮ ರಾಜನಹಳ್ಳಿಯ ಶ್ರೀಮಠದ ಆದೇಶದಂತೆ ರಾಜ್ಯಾದ್ಯಂತ ಎಲ್ಲ ತಾಲೂಕು ಹಾಗೂ ಜಿಲ್ಲಾ ಕೇಂದ್ರದಲ್ಲಿ ಏನು ಪರಿಶಿಷ್ಟ ಪಂಗಡ ಎಸ್ ಟಿ ಸಮುದಾಯದ ಸಮುದಾಯಕ್ಕೆ ಅನ್ಯ ಜಾತಿಯನ್ನ ಸೇರಿಸುವ ರಾಜ್ಯ ಸರ್ಕಾರದ ಹುನ್ನಾರವನ್ನು ವಿರೋಧಿಸುವ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಕುಷ್ಟಗಿ ತಾಲೂಕಿನಲ್ಲಿ ಕನಿಷ್ಠ ಹತ್ತು ಸಾವಿರ ಜನರನ್ನ ಸೇರಿಸಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡುವ ಉದ್ದೇಶದಿಂದ ಎಲ್ಲ ನಮ್ಮ ವಾಲ್ಮೀಕಿ ಸಮಾಜದ ಎಲ್ಲ ಹಿರಿಯರು, ಯುವಕರು ಹಾಗೂ ಎಲ್ಲ ಆತ್ಮೀಯ ಎಲ್ಲ ಹಿರಿಯ ಸಹೋದರರು ಈ ಇಪ್ಪತ್ತೈದರ ಒಂದು ಏನು ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಈ ಹೋರಾಟ ನಮ್ಮ ಏನು ಈ ರಾಜ್ಯ ಸರ್ಕಾರದ ಕಿವಿಗೆ ಮುಟ್ಟುವಂತ ಆಗಬೇಕು ಹಾಗೂ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕು ಹಾಗೂ ತೀವ್ರವಾಗಿ ಈ ಸರ್ಕಾರವನ್ನ ಹಾಗೂ ಮುಖ್ಯಮಂತ್ರಿಯನ್ನ ಹಾಗೂ ಏನು ಹಿಂದುಳಿದ ವರ್ಗದ ಸಚಿವರನ್ನ ಕಟುವಾಗಿ ನಾವು ಖಂಡಿಸಬೇಕಂತೇಳಿ ಈ ಮುಖಾಂತರ ಎಲ್ಲ ಸಮಾಜದ ಬಾಂಧವರಲ್ಲಿ ವಿನಂತಿಸಿಕೊಳ್ತೇನೆ. ಈ ಹೋರಾಟ ನಮ್ಮ ಹಳೆ ವಾಲ್ಮೀಕಿ ಭವನ ಜ್ಞಾನ ಮಂದಿರದಿಂದ ಹಿಡಿದು ಮಾರುತಿ ವೃತ್ತದಿಂದ ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ವಾಲ್ಮೀಕಿ ಸರ್ಕಲ್ ಇಂದ ತಹಸೀಲ್ದಾರ್ ಕಚೇರಿಗೆ ತೆರಳುತ್ತಿದ್ದು, ಎಲ್ಲ ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕಂತೇಳಿ ಈ ಎಲ್ಲ ಹಿರಿಯರ ಮುಖಾಂತರ ನಾನು ಸಮಾಜದ ಬಾಂಧವರಿಗೆ ತಿಳಿಯಪಡಿಸ್ತೇನೆ. ಧನ್ಯವಾದಗಳು.